ನಾನು ಪೂರ್ಣೇಶ್ ಜೇಡಿಕುಣಿ, ಬಿದಿರುಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರೈತ. ಆ, ಸುಮಾರಾಗಿ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಸೋಮೇಶ್ವರ ಅಭಯಾರಣ್ಯ ವ್ಯಾಪ್ತಿಯ ಮಲಂದೂರು ಮೂಲಕವಾಗಿ ಆ, ಬಿದಿರುಗೋಡು ಮತ್ತು ಆಗುಂಬೆ ಗ್ರಾಮ ಪಂಚಾಯತಿಯ ಆ, ಹಳ್ಳಿಗಳಂಥ ಕಾಡಂಚಿನ ಜಮೀನುಗಳಿಗೆ ಒಂಟಿ ಸಲಗವೊಂದು ಆ, ನಿರ್ದಿಷ್ಟ ವರ್ಷದ ನಿರ್ದಿಷ್ಟ ದಿನಗಳಲ್ಲಿ ರಾತ್ರಿ ನುಗ್ಗಿ ದಾಂಧಲೆ ಮಾಡಿ ರೈತರಿಗೆ ಸಾಕಷ್ಟು ಬೆಳೆ ನಷ್ಟ ಮಾಡ್ತಾ ಇತ್ತು. ಈ ಆನೆಯನ್ನು ಹಿಡಿದು ಸ್ಥಳಾಂತರ ಮಾಡಿ ಇಲ್ಲರಿ ಇಲ್ಲಿನ ರೈತರಿಗೆ, ಜನಸಮುದಾಯಕ್ಕೆ ಆಗುವಂಥ ನಷ್ಟವನ್ನು ತಪ್ಪಿಸಿ ಅಂಥೇಳಿ ನಮ್ಮ ಬೇಡಿಕೆ ಇತ್ತು. ಕಳೆದ ಎರಡು ದಿನಗಳ ಹಿಂದೆ ಶೃಂಗೇರಿಯ ಕೆರೆಕಟ್ಟೆಯ ಸಮೀಪ ಈ ಆನೆ ಇಬ್ಬರು ರೈತರನ್ನು ಸಾಯಿಸಿದಂಥ ಘಟನೆ ನಡೆದ ತಕ್ಷಣದಲ್ಲಿ ಈ ಆನೆಯನ್ನು ಹಿಡಿಬೇಕಂತೇಳಿ ಸರ್ಕಾರದ ಮಟ್ಟದಲ್ಲಿ ಆದೇಶ ಆಗಿ ನಿನ್ನೆ ರಾತ್ರಿ ಈ ಆನೆಯನ್ನು ಕೆರೆಕಟ್ಟೆಯಿಂದ ಆ, ನಾಗರಹೊಳೆಗೆ ಸ್ಥಳಾಂತರ ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಈ ಬಾ ಈ ಆನೆ ಈ ಭಾಗದಲ್ಲಿ ಸಾಕಷ್ಟು ಜನರ ಆ, ನಷ್ಟವನ್ನು ಮಾಡಿದರೂ ಕೂಡ ಜನರ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಹೊಂದಿತ್ತು ಅನ್ನುವ ಭಾವನೆ ಇಲ್ಲಿನ ಸ್ಥಳೀಯ ಜನರಲ್ಲಿದೆ.